ಚಿಕ್ಕಮಗಳೂರು ತಾಲೂಕಿನ ಶಿರವಾಸೆ ಹಾಗೂ ಮೇಲಿನ ಉಲುವತ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ತಮ್ಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದು ನಮ್ಮ ಸರ್ಕಾರ ಮೇ 20ಕ್ಕೆ 2 ವರ್ಷ ತುಂಬುತ್ತದೆ. ಅಭಿವೃದ್ಧಿಯಲ್ಲಿ ನಾವು ಹಿಂದೆ ಬಿದ್ದಿಲ್ಲ ಎಂದು ತಿಳಿಸಿದರು. ಶಿರವಾಸೆ ಹಾಗೂ ಮೇಲಿನ ಉಲುವತ್ತಿ 2 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ರಸ್ತೆ, ಸಮುದಾಯ ಭವನ ಸೇರಿದಂತೆ ವಿವಿಧ 21 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇವೆ. ಜಾಗರಿಯಿಂದ ನೆತ್ತಿ ಚೌಕ ಹಾಗೂ ಕೊಂಡದಕಾನ್ ರಸ್ತೆಗೆ 5 ಕೋಟಿ ಕಾಮಗಾರಿ, ಗಾಳಿಗುಡ್ಡೆಯಿಂದ ಹೊನ್ನಳ್ಳಿ ರಸ್ತೆಗೆ 2 ಕೋಟಿ ಮತ್ತು ಈ ಭಾಗದಲ್ಲಿ ಆಯ್ದ ರಸ್ತೆಗಳಿಗೆ 2 ಕೋಟಿ ಅನುದಾನ ಮೀಸಲಿಡಲಾಗಿದೆ. ಇನ್ನುಳಿದ ಕಾಮಗಾರಿ ಪೂರ್ಣಗೊಂಡ ರಸ್ತೆಗಳು ಹಾಗೂ ಆಯುಷ್ಮಾನ್ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಲಾಗಿದೆ ಅಂತ ಶಾಸಕರು ತಿಳಿಸಿದರು. 2 ವರ್ಷಗಳ ಅವಧಿಯಲ್ಲಿ ಜಾಗರ ಹೋಬಳಿಗೆ 21 ಕೋಟಿ ವೆಚ್ಚದಲ್ಲಿ ಹಲವು ಕಾಮಗಾರಿಗಳನ್ನು ಮಾಡಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುತ್ತೇನೆ ಎಂದು ಶಾಸಕರು ತಿಳಿಸಿದರು.
ಹೋಬಳಿಯ ವ್ಯಾಪ್ತಿಯ ಹಲವಾರು ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ. ಬಹುಶಃ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು ಮೇ 20ಕ್ಕೆ 2 ವರ್ಷ ತುಂಬುತ್ತದೆ. ಈ ಸಂದರ್ಭದಲ್ಲಿ ನಾವು ಈ ಜಾಗರ ಹೋಬಳಿಗೆ ನಾವು ಚುನಾವಣಾ ಪೂರ್ವದಲ್ಲಿ ಹೇಳಿದಂತೆ ಪ್ರಥಮ ಜನಸಂಪರ್ಕ ಸಭೆಯನ್ನು ಶಿರ್ವಾಸೆನಲ್ಲೇ ಮಾಡಿದ್ವಿ. ಜಾರ್ಜ್ ಸಾಹೇಬರು ಅವತ್ತು ಕೆಲವು ಕಾರಣದಿಂದ ಬರಲಿಲ್ಲ. ಅದೇ ರೀತಿ ಈಗ ಎರಡನೇ ಬಾರಿ ಜನಸಂಪರ್ಕ ಸಭೆಗೆ ಇಲ್ಲಿ ಬಂದಿದ್ದೀವಿ. ಇನ್ನು ಕಾಮಗಾರಿಗಳ ವಿಷಯದಲ್ಲಿ ಒಟ್ಟು 2 ಪಂಚಾಯಿತಿಯಿಂದ ಇವತ್ತು 21 ಕೋಟಿಗೂ ಹೆಚ್ಚು ಹಣವನ್ನು ಈ ಜಾಗರ ಹೋಬಳಿಯ ವ್ಯಾಪ್ತಿಯ ರಸ್ತೆಗಳಿಗೆ, ಸಮುದಾಯ ಭವನ ಡೆವಲಪ್ಮೆಂಟ್ಗೆ ಮಾಡಿದ್ದೀವಿ. ಅದರಲ್ಲಿ ಉದಾಹರಣೆಗೆ ಈಗ ಗುದ್ಲಿ ಪೂಜೆ ಮಾಡಿದ್ದು ಒಂದ್ವಿ 5 ಕೋಟಿ ವೆಚ್ಚದ ಜಾಗರದಿಂದ ನಮ್ಮ ಕವಿಕಲ್ಗಂಡಿಯವರೆಗೂ ನೆತ್ತಿ ಚೌಕದವರೆಗೂ 5 ಕೋಟಿ. ಅದೇ ರೀತಿ 5 ಕೋಟಿ ಇಲ್ಲಿ ಕೊಂಡದ ಖಾನ್ವರೆಗೂ ಅದು 5 ಕೋಟಿ PWDಯಿಂದ. ಅದೇ ರೀತಿ ನಮ್ಮ ಗಾಳಿಗುಡ್ಡೆಯಿಂದ ಹೊನ್ನಾಳದವರೆಗೂ 2 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿ. ಅದೇ ರೀತಿ ಇಲ್ಲಿ NR ಪುರ ಏನು ಈ ರಸ್ತೆ ಇದೆ, ಎಲ್ಲಿ ಆಯ್ದ ಭಾಗಗಳಲ್ಲಿ ಸುಮಾರು 2 ಕೋಟಿ ರೂಪಾಯಿ ಜಾಗದ ರಸ್ತೆಗಳನ್ನು ಅಭಿವೃದ್ಧಿಪಡಿಸೋದು. ಇನ್ನು ಇವತ್ತು ಈಗಾಗಲೇ ಸಿರುವಾಸೆಯಿಂದ ಮಲ್ಲೇಶ್ ಮನೆವರೆಗೂ ಇದ್ದಂಥ ಒಂದು 25 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆನ ಈಗಾಗಲೇ ಉದ್ಘಾಟನೆ ಮಾಡಿದ್ದೀವಿ. ಒಟ್ಟು ಈ ರೀತಿ ಇವತ್ತು 40 ಲಕ್ಷ ರೂಪಾಯಿ ವೆಚ್ಚದ ಕಾರಂಜಿ ಹತ್ರ ಒಂದು ಬ್ರಿಡ್ಜನ್ನು ಉದ್ಘಾಟನೆ ಮಾಡಿ ಬಂದಿದ್ದೀವಿ. ಅದೇ ಆಯುಷ್ಮಾನ್ ಹಾಸ್ಪಿಟ್ಲನ್ನು ಉದ್ಘಾಟನೆ ಮಾಡಿ ಬಂದಿದ್ವಿ. ಅದೇ ರೀತಿ ನಿಮಗೆ ಹೊನ್ನಾಳದಿಂದ ಕೆಳಮಲ್ಲಂದೂರು ಭಾಗದಲ್ಲಿ ಸಿದ್ರಬಾನ್ವರೆಗೂ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕಾಂಕ್ರೀಟ್ ರಸ್ತೆ ಕಾಮಗಾರಿ ನಡೀತಾ ಇದೆ. ನೀವು ಎಲ್ಲರೂ ನಾವು ಅಲ್ಲೇ ನೋಡ್ಕೊಂಡು ಬಂದಿದ್ದೀವಿ. ಒಟ್ಟು 21 ಕೋಟಿಗೂ ಹೆಚ್ಚು ಹಣವನ್ನು ಈ 2 ವರ್ಷದ ಒಳಗಡೆ ಈ ಭಾಗಕ್ಕೆ ಹಲವಾರು ಕಾಮಗಾರಿಗಳಿಗೆ ಹಾಕಿ ಕೆಲವನ್ನ ಶಂಕುಸ್ಥಾಪನೆ ಮಾಡಿದ್ದೀವಿ, ಕೆಲವು ಕಾಮಗಾರಿ ನಡೀತಿದ್ದಾವೆ, ಕೆಲವನ್ನ ಉದ್ಘಾಟನೆ ಮಾಡಿದ್ದೀವಿ. ತಡೆಗೋಡೆಗೂ 75 ಲಕ್ಷ ಹಾಕಿದ್ದೀವಿ. ಇಲ್ಲಿನ ಬಿಲ್ಲವ ಸಮುದಾಯ ಭವನಕ್ಕೂ 10 ಲಕ್ಷ ಹಾಕಿದ್ದೀವಿ. ಅದು ಹೇಳ್ತಾ ಹೋದರೆ ಅದೆಲ್ಲ ಬಿಡಿ ಬಿಡಿಯಾಗಿದೆ. ನಮ್ಮ ಉದ್ದೇಶ ಏನು, ಕೇವಲ ಒಬ್ಬ ಶಾಸಕ ಅಂತೇಳಿದ್ರೆ ಒಬ್ಬ ಜನಸೇವಕ, ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಅಧಿಕಾರ ಅಂದ್ಕೊಂಡಿಲ್ಲ ನಾನು. ಯಾಕೆ ಹೇಳ್ತೀನಿ ಈ ಮಾತನ್ನ ಅಂತೇಳಿದರೆ, ನಾನೇ ಶಾಸಕರ ಇರಲಿ, ನಾಳೆ ಮುಂದೆ ಇನ್ನೊಬ್ರು ಇರ್ಬೋದು, ಹಿಂದೆ ಯಾರು ಇರ್ಬೋದು, ನಾವು ದೇವಾಲಯದ ಪೂಜಾರಿ ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಈ ನಾವು ಯಾರೇ ಮಾಡಿದರೂ ಇದು ಸರ್ಕಾರದ ಹಣ, ಜನರ ತೆರಿಗೆಯಿಂದನೇ ಬರ್ತಕ್ಕಂಥ ಹಣ, ಯಾರು ನಮ್ಮ ಜೋಬಿಂದ ಹಾಕೋ ಹಣ ಅಲ್ಲ. ಆದರೆ ದೇವಸ್ಥಾನದಲ್ಲಿ ಹೇಗೆ ದೇವರ ಹತ್ರ ಪೂಜಾರರು ಪೂಜೆ ಮಾಡಿಕೊಡ್ತಾರೆ ಬಂದ ಭಕ್ತಾದಿಗಳಿಗೆ, ಹಾಗೆ ನಮ್ಮನ್ನು ಒಬ್ಬ ಶಾಸಕರಾಗಿ ಆಯ್ಕೆ ಮಾಡಿದ ಜನರ ಸೇವೆಯನ್ನು ಮಾಡುವಂಥ ಜವಾಬ್ದಾರಿ ನಮ್ಮದಾಗಿರ್ತದೆ. ಆ ನಿಟ್ಟಿನಲ್ಲಿ ಏನು ಅಂತೇಳಿದರೆ, ಯಾರಿಗೆ ಹೆಚ್ಚು ಅವಶ್ಯಕತೆ ಇದೆ ಆ ಭಾಗಕ್ಕೆ ಹೆಚ್ಚು ಅನುದಾನವನ್ನು ಕೊಡುವಂಥ ಕೆಲಸ. ಯಾಕೆ ಅಂತೇಳಿದರೆ, ಇವತ್ತು ಜಾಗರ ಹೋಬಳಿ ಒಂದಲ್ದಲೇ ನಮಗೆ ಲಕ್ಕೆ ಹೋಬಳಿ, ಕಸಬಾ, ಸಕ್ರಪಟ್ಟಣ ಈ 3 ಹೋಬಳಿ ಇದ್ರೂ ಆ 3 ಹೋಬಳಿಗೂ ಹಾಕಿರೋಷ್ಟು ಹಣವನ್ನು ಪೂರ್ತಿ ಇದೊಂದೇ ಜಾಗರ ಹೋಬ್ಳಿಗೆ ಹಾಕಿದ್ದೇವೆ. ಅಲ್ಲಿ 3 ಹೋಬ್ಳಿಗೆ 21 ಕೋಟಿ ಹಾಕಿಲ್ಲ, ಇಲ್ಲಿ ಒಂದೇ ಹೋಬ್ಳಿಗೆ 21 ಕೋಟಿ ಹಾಕಿದ್ದೀವಿ. ಯಾಕೆ ಅಂದರೆ ಅವಶ್ಯಕತೆ ಇದ್ದದ್ದನ್ನು ಮಾಡಿದ್ದೇವೆ. ಅದರ ಜೊತೆ ಇಲ್ಲಿ ನಿವೇಶನದ ಸಮಸ್ಯೆ ಇದೆ. ಅಲ್ಲಿ ಮೇಲುಲೋತಿ ಪಂಚಾಯತಿಲೂ ನಿವೇಶನದ ಸಮಸ್ಯೆ ಇದೆ, ಇಲ್ಲಿ ಸಿರ್ವಾಸೆ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳಲ್ಲೂ ನಿವೇಶನಗಳ ಸಮಸ್ಯೆ ಇದೆ. ಅದನ್ನು ಬಗೆಹರಿಸುವ ಕೆಲಸವನ್ನು ಮಾಡ್ತೇವೆ. ಜನಸಂಪರ್ಕ ಸಭೆ ಅದಕ್ಕೆ ಮಾಡ್ತಾ ಇರೋದು. ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳನ್ನು ಕರೆದು ಇಲ್ಲೇ ಜನರ ಸಮಸ್ಯೆಗಳನ್ನು ಆಲಿಸಿ ಸಮಸ್ಯೆಗಳನ್ನು ಬಗೆಹರಿಸುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಬಹುಶಃ ನಾನು ಮತ್ತೊಮ್ಮೆ ಈ ಜಾಗರ ಹೋಬಳಿನಲ್ಲಿ ವಿಶೇಷವಾಗಿ ಯಾಕೆ ನಾನು ಇಲ್ಲಿಗೆ ಹೆಚ್ಚು ಅನುದಾನ ಕೊಟ್ಟಿರೋದು ಅಂತೇಳಿದರೆ, ಜಾಗರ ಹೋಬಳಿನಲ್ಲಿ ಜನರ ನಿರೀಕ್ಷೆಗೆ, ಮತದಾರರ ನಿರೀಕ್ಷೆಗೆ ಮೀರು ನಮ್ಮನ್ನು ಆಯ್ಕೆ ಮಾಡಿದಂಥ ಜಾಗರ ಹೋಬಳಿಯ ಜನರ ಋಣ ತೀರಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ರಸ್ತೆನ ಉದ್ಘಾಟನೆಯೂ ನಮ್ಮ ಹಿರಿಯರಾದ ಮಂಜಪ್ಪಣ್ಣನವ್ರ ಹತ್ರ ಮಾಡಿಸ್ದೆ. ಅದಕ್ಕೂ ಕಾರಣ ಏನು ಅಂತೇಳಿದರೆ, ಮಂಜಪ್ಪಣ್ಣನಂಥವ್ರು ತುಂಬ ಜನ ಇಲ್ಲಿ ಓಡಾಡಿದ್ರಿಂದ ನಾವು ಏನು ಪ್ರಸನ್ನ ನಾವೆಲ್ಲ ಇವತ್ತಿಲ್ಲಿ ಶಾಸಕರಾಗಲಿಕ್ಕೆ ಅವಕಾಶ ಆಯಿತು. ಹಾಗಾಗಿ ನಮ್ಮ ಜೊತೆ ಅವರ ದುಡಿಮೆನೂ ಇದೆ ಅನ್ನೋದನ್ನು ಇವತ್ತು ಜನರಿಗೆ ತಿಳಿಯಪಡಿಸೋದ್ರ ಮುಖಾಂತರ ನಾನು ಆ ಸೇವೆನ ಸಾರ್ಥಕಗೊಳಿಸಬೇಕು. ಈ ಜಾಗರ ಹೋಬಳಿಗೆ ಇಷ್ಟಕ್ಕೆ ಸಮಸ್ಯೆ ಮುಗಿಯುತ್ತಾ?